ನಂತರ ಜರ್ನಿ ನನ್ನ ಒಂದು next period Of posting ಬಂದಿದ್ದು ಇಂಡಿವಿಜುವಲ್ ಪೋಸ್ಟಿಂಗ್ ನಮ್ದು.
Posting.
ಯಾಕಂದ್ರೆ
ರೆಜಿಮೆಂಟ್, ಈಚ್ ರೆಜಿಮೆಂಟ್ಗೆ.
ರೆಜಿಮೆಂಟ್ ಅಂದ್ರೆ ನಮ್ದು ರೆಜಿಮೆಂಟ್ ಅಂದ್ರೆ ಸಿಗ್ನಲ್ಸ್ ನಮ್ದು ರೆಜಿಮೆಂಟ್. ಸಿಗ್ನಲ್ಸ್ ಒಂದು ನಮ್ದು ಗ್ರೂಪ್.
ನಿಮ್ದು ಯಾವ್ದು ಮೂಲ ಇದ್ದೇ ಇರುತ್ತೆ, ಆ ಸಿಗ್ನಲ್ ಇರುತ್ತೆ.
ಸಿಗ್ನಲ್ಸ್ ನಮ್ದು ಮೂಲ. ಬಟ್ ಏನಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ರೆಜಿಮೆಂಟ್ಗಳು, ಅದೆಲ್ಲೂ ಮೂವ್ ಆಗೋದಿಲ್ಲ.
ಕರೆಕ್ಟ್ ಕರೆಕ್ಟ್
ಅಂದ್ರೆ ಸ್ಟ್ಯಾಟಿಕ್ ಆಗಿ ಒಂದ್ ಕಡೆ ಇರ್ತೀವಿ ನಾವು. ಸೊ ಇಂಡಿವಿಜುವಲ್ ಮಾತ್ರ ಮೂವ್ ಆಗ್ತಾ ಇರ್ತಾರೆ ಒಂದೊಂದೊಂದೊಂದು ಜಾಗದಿಂದ ಜಾಗಕ್ಕೆ. ಹಾಗೆ ಫಸ್ಟ್ ನಂದು ಪೋಸ್ಟಿಂಗ್ ಬಂದು ನಾನು ಬಂದು ರಂಗಿಯಾ ಅಂತ ಒಂದು ಜಾಗದಲ್ಲಿ.
ಅಸ್ಸಾಂ.
ಅಸ್ಸಾಂ.
ಗುವಾಹಟಿ ಹತ್ರ.
ಗುವಾಹಟಿ ಹತ್ರ ಇದೆ ಅದು.
ಭೂತಾನ್ ಬಾರ್ಡರ್.
ಸೊ ಅಲ್ಲಿ ಅದು ಒಂದ್ ಸ್ವಲ್ಪ ಬಾರ್ಡರ್ ಬರುತ್ತೆ ಒಂದ್ ಕಡೆ.
ಭೂತಾನ್ ಇದೆ.
ಭೂಟಾನ ಸೈಡ್ ಬಾರ್ಡರ್.
ಸರಿ ಸರಿ.
ಮತ್ತೆ ಇನ್ನೊಂದ್ ಕಡೆ ಸ್ವಲ್ಪ ದೂರ ಹೋದ್ರೆ ಚೈನಾ ಬಾರ್ಡರ್ಸ್ ಬರುತ್ತೆ ಅಲ್ಲಿ. ಸೊ ಅಲ್ಲಿ ನಾನು ಪೋಸ್ಟಿಂಗ್ ಆಗಿ ಅಲ್ಲಿ 1996 ಇಂದ 2000 ಜನವರಿವರೆಗೂ ನಾನು ಅಲ್ಲಿ ಪೋಸ್ಟಿಂಗ್ ಅಲ್ಲಿದ್ದೆ ನಾನು.
ಓಕೆ ಸರ್, ಒಂದು 4 ಇಯರ್ಸ್.
ಸೊ 4 ಇಯರ್ಸ್ ಅಲ್ಲಿ ಜಾಯ್ನ್ ಆದೆ. ಅಲ್ಲೂ ಅಷ್ಟೇನೆ ನಮ್ದು, as I told that, ನಮ್ಮ ಎಕ್ಸ್ಚೇಂಜು ಮತ್ತು ಕಮ್ಯುನಿಕೇಶನ್ ಏನು ಪ್ರೊವೈಡ್ ಮಾಡ್ತೀವಿ. ಸೊ ನಾವು ಅಲ್ಲಿ ಆ ಡಿಪಾರ್ಟ್ಮೆಂಟ್ಗೆ, ಸೊ ನಮ್ಗೆ ಏನು ಟ್ರೇಡ್ ಇದೆ ಅದ್ರ ಪ್ರಕಾರ ನಾವು ಕಮ್ಯುನಿಕೇಶನ್ ಪ್ರೊವೈಡ್ ಮಾಡಿ ಎಲ್ಲೂ ಬ್ರೇಕಪ್ ಆಗದಿರೋ ರೀತಿಯಲ್ಲಿ ನಾವು ಅದನ್ನ ಅಲ್ಲಿ ನೋಡ್ಕೊಂಡು ನಾವು ಹೋದ್ವಿ. ಅದೇ ಸಮಯದಲ್ಲಿ ಏನಾಯ್ತು, ನಮಗೆ OP Parakram ಅಂತ ಶುರು ಆಯ್ತು, ನಮ್ದು ಕಾರ್ಗಿಲ್ ಯುದ್ಧ ಶುರು ಆಯ್ತು.
ಹೌದು. ಎಲ್ಲ ಇದು ಕಾರ್ಗಿಲ್.
ಆಗ ನಮ್ಮ ಏನು ನಾವು ಯಾವುದ್ರಲ್ಲಿ ಪೋಸ್ಟಿಂಗ್ ಆಗಿದೆ ರೆಜಿಮೆಂಟ್, ಅದು ಬಂದು ಸ್ಟ್ಯಾಂಡ್ ಬೈ ರೆಜಿಮೆಂಟ್ ಆಗಿ ಅದನ್ನ ನಮ್ಮನ್ನ ಮೂವ್ ಮಾಡಿಸಿದ್ರು ಒಂದ್ ಕಡೆ ಜಾಗಕ್ಕೆ. ಅದೆಲ್ಲೋ ನಾನು ಕೂಲಂಕುಷವಾಗಿ ಹೇಳಲ್ಲ ಜಾಗಗಳನ್ನ.
ಬೇಡ.
ಯಾಕೆಂದ್ರೆ ಸಮ ಕಾನ್ಫಿಡೆನ್ಸ್ ಇದೆ ನಾನು.
ಇಲ್ಲ, ಬೇಕಾಗಿಲ್ಲ ಸರ್. ಬೇಡ ಬೇಡ.
ಸೊ there after ನಾವು ಅಲ್ಲಿದ್ವಿ ಸ್ವಲ್ಪ ದಿನ. ಮತ್ತೆ ಅದು ಯುದ್ಧ ಎಲ್ಲ ಮುಗೀತು, ಸ್ವಲ್ಪ ಶಾಂತತೆ ಆದ ನಂತರ ಮತ್ತೆ ವಾಪಸ್ ಬಂದ್ವಿ. ಸೊ ಇಮಿಡಿಯೇಟ್ಲಿ ನಾನು ಮತ್ತೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋದೆ ನಾನು. ಅದು ಬಂದು ನಮ್ಮಲ್ಲಿ ಏನಂದ್ರೆ ಇಂಜಿನಿಯರ್ಸ್ ಅವ್ರ ಜೊತೆ ನೆಕ್ಸ್ಟ್ ಪೋಸ್ಟಿಂಗ್ ಬಂದು ನಮಗೆ ಇಂಜಿನಿಯರ್ಸ್ಗಳ ಜೊತೆ. ಸೊ ಅದು ಬಂದು ಒಂದು ಇಂಜಿನಿಯರ್ ಬ್ರಿಗೇಡ್ ಬಟಿಂಡಾ ಅಂತ ಇದೆ ಅಲ್ಲಿ. ಅಲ್ಲಿಗೆ ಪಂಜಾಬ್ನಲ್ಲಿ ಆ ಏರಿಯಾಗೆ ಹೋದೆ ನಾನು. ಸೊ ಅಲ್ಲೂ ಅಷ್ಟೇ, ಅವರು ಬ್ರಿಡ್ಜಿಂಗ್ ಎಲ್ಲ ಮಾಡಿದಾಗ ನಾವು ಕಮ್ಯುನಿಕೇಶನ್ ಪ್ರೊವೈಡ್ ಮಾಡ್ತಿದ್ವಿ. ಅವರು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲರೂ ಹೋದಾಗ ನಾವು ಕಮ್ಯುನಿಕೇಶನ್ ಕೊಡ್ತಾ ಇದ್ವಿ. ನಾನು ಆ ಸಮಯದಲ್ಲಿ ಇದ್ದಾಗ ಆಗಿದ್ದು 2001 February, January 26ಗೆ ಭುಜ್ಜು ಮತ್ತು ಕಚ್ಚಲ್ಲಿ ಒಂದು ದೊಡ್ಡ ಭೂಕಂಪ ಆಯಿತು.
ಬಹಳ ದೊಡ್ಡ ಭೂಕಂಪ.
ದೊಡ್ಡ ಭೂಕಂಪ. ಅದನ್ನ ನಮ್ಮ ಭಾರತ ದೇಶ ಯಾವತ್ತೂ ಮರೆಯಕ್ಕೆ ಸಾಧ್ಯ ಇಲ್ಲ.
ಮರೆಯಲ್ಲ. ಮರೆಯಂಗಿಲ್ಲ.
ಆ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಇಂಜಿನಿಯರ್ಸ್ ಏನಿದಾರಲ್ಲ, ಅವರು ಹೆಂಗೆ ಕಮ್ಯುನಿಕೇಶನ್ ಸಿಕ್ಕಿದಾಗ ತಕ್ಷಣ ಇಮ್ಮಿಡಿಯೇಟ್ ಆಗಿ ಮೂವ್ ಮಾಡಿದ್ರು. ಅವ್ರು ಇಮಿಡಿಯೇಟ್ ಆಗಿ ಮೂವ್ ಆದಾಗ ನಮ್ದೊಂದು ಸಿಗ್ನಲ್ ಸೆಕ್ಷನ್ ಅಲ್ಲಿ ಇದ್ದೆ ನಾನು ಅವ್ರ ಜೊತೆನಲ್ಲಿ. ಅವ್ರ ಜೊತೆ ನಾವು ಸಹ ಮೂವ್ ಮಾಡಿದ್ವಿ. ಅಂದ್ರೆ ಭಯಾನಕ ಸಾವು ನೋವುಗಳಲ್ಲಿ ಎಲ್ಲ ಬಿದ್ದೋಗಿತ್ತು ಅಲ್ಲಿಗೆ. ಸೊ ನಮ್ಮಲ್ಲಿ ಏನ್ ಮಾಡಿದ್ವಿ, ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ವಿ ನಮ್ಮ ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿ. ಯಾಕಂದ್ರೆ ಅವ್ರಿಗೆಲ್ಲ ಕಮ್ಯುನಿಕೇಶನ್, ನಾವೆಲ್ಲೇ ಹೋದ್ರು, ನಮ್ಮ ಮಿಲಿಟರಿ ಎಲ್ಲೇ ಹೋದ್ರು ಆ ಮಿಲಿಟರಿಗೆ ನಾವು ಕಮ್ಯುನಿಕೇಶನ್ ಕೊಡೋದೇ ನಮ್ಮ ಉದ್ದೇಶ.
ಖಂಡಿತ.
ಯಾಕೆಂದ್ರೆ ಅವ್ರ ಕಮ್ಯುನಿಕೇಶನ್, ನಾವು ಸಿಗ್ನಲ್ಸೇ ನಮ್ದು ಅದು ಕಮ್ಯುನಿಕೇಶನ್. ಎಲ್ಲೋದ್ರೂ ಕಮ್ಯುನಿಕೇಶನ್ ಕೊಡ್ಬೇಕು. ಸೊ ಆ ಭುಜ್ ಕಚ್ ಅಂತ ಜಾಗದಲ್ಲಿ ನಮ್ಮ ಏನು ಇಂಜಿನಿಯರ್ ಮಿಲಿಟರೀಸ್ ಹೋಯ್ತು, ಅಲ್ಲಿ MEG group, ನಮ್ಮ Madras group, Madras engineer ಹೋಯ್ತು, ಮತ್ತೆ ಬಾಂಬೆ ಇಂಜಿನಿಯರ್, ಬಾಂಬೆ ಸ್ಯಾಪರ್ಸ್ ಅಂತ ಹೇಳ್ತಾರೆ ಅವರು, ಅವರೆಲ್ಲ ಇದ್ರು.
ನಮ್ಮ Madras group.
ಅವ್ರ ಜೊತೆ ನಾವು ಸಿಗ್ನಲ್ ಅವರು ಒಂದು 10 ಜನ ಹೋಗಿದ್ವಿ. ಸೊ ಕಮ್ಯುನಿಕೇಶನ್ ಪ್ರೊವೈಡ್ ಮಾಡಿದ್ವಿ. ಸೊ ಮತ್ತೆ ಬಂದ್ವಿ, ವಾಪಸ್ ಎಲ್ಲ ಬಂದ್ವಿ, ಎಲ್ಲ ಕೂಲಂಕಷ ವಾಪಸ್ ಬಂದು ಮತ್ತೆ ಇದೇ ರೀತಿ ಜರ್ನಿ ನಡೀತಾ ಇತ್ತು. ಹಾಗಾಗಿ ನಾನು OP rhino, OP Parakram, ಆಮೇಲೆ OP Rakshak ಅಂತ ಅದೊಂದಿತ್ತು. ಆಮೇಲೆ ಇನ್ನೊಂದು OP ಇದೆ, ಅದು ಮರ್ತು ಬಿಟ್ಟಿದ್ದೀನಿ ನಾನದು. OP Parakram ಆಯಿತು. OP ಅದರಲ್ಲಿ ಇನ್ನೊಂದಿತ್ತು. 2001ರಲ್ಲಿ ನಮ್ಮ ಪಾರ್ಲಿಮೆಂಟಲ್ಲಿ ಒಂದು ಅಟ್ಯಾಕ್ ಆಗುತ್ತೆ.
ಹೌದು ಸರ್, ಕರೆಕ್ಟ್.
ಸೊ ಅವಾಗ್ಲೇ ಅದು ಶುರು ಆಗಿದ್ದು OP Parakram.
Correct. ಆಗ ಒಂದು ಯುದ್ಧ ಆಗೋ ಪರಿಸ್ಥಿತಿ ಬಂದಿತ್ತು ರಾಜಸ್ಥಾನ border ಅಲ್ಲೆಲ್ಲ.
ಯುದ್ಧ ಪರಿಸ್ಥಿತಿ ಬಂದಿತ್ತು. ಆಗ ನಾವು ರಾಜಸ್ಥಾನ್ ಬಾರ್ಡರ್ ನಲ್ಲಿ ಎಲ್ಲರೂ ಗೊತ್ತಿದೆ ಅದು ಅನ್ಸುತ್ತೆ.
ಹೌದು.
ಸೊ ಅದೇ ಸಮಯದಲ್ಲಿ ನಾವು ಸಹ ಮೂವ್ ಮಾಡಿದ್ವಿ. ನಾವು ರಾಜಸ್ಥಾನದಲ್ಲಿ ಫುಲ್ ಎಂಟೈರ್ ನಮ್ ಪೂರ್ತಿ ಎಲ್ಲ ಮೂವ್ ಮಾಡಿದಾಗ ನಮ್ ಸಿಗ್ನಲ್ ಹೆಂಗಿತ್ತು, ಎಷ್ಟು ಬೇಗ ಕಮ್ಯುನಿಕೇಶನ್ ಕೊಡ್ಬೇಕು ಅಷ್ಟು ಬೇಗ ನಾವು ಕಮ್ಯುನಿಕೇಶನ್ ಕೊಟ್ವಿ. ಯಾಕೆಂದ್ರೆ communication is backbone.
Correct sir.
Communication ಇಲ್ಲದೆ ಏನು ಮಾಡಕ್ ಸಾಧ್ಯ ಇಲ್ಲ.
ಅದೊಂದು ಆ ಒಂದು ಆರ್ಡರ್ ಬಂದೇನೆ ಎಲ್ಲ ಚಲಿಸೋದು ಹಂಗೆ.
ಎಲ್ಲ ಚಲ್ಸೋದು.
ಅದು ನಿಮ್ ಮುಖಾಂತರ ಆಗ್ಬೇಕು. ಆಗೆಲ್ಲ ಇಷ್ಟು ವ್ಯವಸ್ಥೆ ಇರ್ಲಿಲ್ಲ.
ವ್ಯವಸ್ಥೆ
ಆಗೆಲ್ಲ ಈ ತರ ಸಾಧ್ಯನೇ ಇಲ್ಲ. ಅವತ್ತೆಲ್ಲ ನಿಮ್ ಕೋಡ್ ವರ್ಡ್ಗಳಲ್ಲೇ ಎದುರುಗಡೆ ಹತ್ರದಲ್ಲೇ ಇದ್ರು ಆ ಶತ್ರುಗಳು, ಅವ್ರಿಗೂ ಗೊತ್ತಾಗ್ದಂಗೆ ನೀವು ಮೂವ್ ಮಾಡಬೇಕು.
Code word. ಹೌದೌದು, ಪ್ರೀಪ್ರಿಂಟ್ ಆಗಿ ನಮ್ಮಲ್ಲಿ ರೇಡಿಯೋ ಮಾನಿಟರ್ ಮಾಡೋದಾಗ್ಲಿ, ಹಾಗೆ ಅದನ್ನ ಕೋಡಿಂಗ್ ಡಿಕೋಡಿಂಗ್ ಮಾಡೋದಾಗ್ಲಿ ಮೆಸೇಜ್ಗಳನ್ನ, ಆಮೇಲೆ ಕಮ್ಯುನಿಕೇಶನ್, ಫಿಸಿಕಲ್ ಕಮ್ಯುನಿಕೇಶನ್ ಕೊಡೋದಾಗ್ಲಿ, ಲೈನ್ ಕಮ್ಯುನಿಕೇಶನ್ ಕೊಡೋದಾಗ್ಲಿ, ರೇಡಿಯೋ ಕಮ್ಯುನಿಕೇಶನ್ ಕೊಡೋದಾಗ್ಲಿ, ಇವೆಲ್ಲ ಕಮ್ಯುನಿಕೇಶನ್ ಕೊಡೋ ಅಂತ ಒಂದು ಜವಾಬ್ದಾರಿ ಇದ್ವಿ.
ಖಂಡಿತ.
ಸೊ ನಂತರ ನಾನು ಮೂವ್ ಮಾಡಿದ್ದು ಕಾಶ್ಮೀರ್ಗೆ. ಕಾಶ್ಮೀರಲ್ಲೂ ಇದ್ದೆ ನಾನು ಅಲ್ಲಿ. ಆಗ ನಮ್ಮನ್ನ 5 ರಾಷ್ಟ್ರೀಯ ರೈಫಲ್ ಬೆಟಾಲಿಯನ್, ರಾಷ್ಟ್ರೀಯ ರೈಫಲ್ ಬೆಟಾಲಿಯನ್ ನಾನು ಅಲ್ಲಿ ಕೆಲಸ ಮಾಡಿದೆ ನಾನು.
ಅದೊಂದು ವಿಶೇಷ, ಎಲ್ಲರೂ ಒಂದು 2 ವರ್ಷ ಮಾಡ್ಲೇಬೇಕು ನಂಗೆ.
ಹೌದು, ಕಂಪಲ್ಸರಿ ರಾಷ್ಟ್ರೀಯ ರೈಫಲ್ ನಲ್ಲಿ ಹೋಗ್ಲೇಬೇಕು ಅವ್ರು ನಾವೆಲ್ಲರೂ. ಸೊ ಅಲ್ಲಿ ರಾಷ್ಟ್ರೀಯ ರೈಫಲ್ ನಲ್ಲಿ ಒಂದು 2 ಇಯರ್ಸ್ ಇದೆ. ಆವಾಗ ನನಗೆ ಯಾವುದೋ ಒಂದು ಕೆಟ್ಟ ಸಂದರ್ಭ, ನನಗೆ ಕಾಲಿಗೆ ಏಟಾಗೋಯ್ತು. ಒಂದು ನನಗೆ ತುಂಬಾ ಖುಷಿ ಆಗ್ತಿತ್ತು ಅಂತ ಜಾಗದಲ್ಲಿ ಹೋಗಿ ಒಂದು ಮಿಲಿಟೆಂಟ್ಗಳ ಜೊತೆ ನಾವು ಎದುರು ಎದುರಾಗಿ ಅವ್ರನ್ನ ಸಹ ಹೊಡಿಬೇಕು, ಒಂದು ಏನೋ ಒಂದು ಇದ್ದಿತ್ತು. ಬಟ್ ಅಟ್ಯಾಕ್ ಜೊತೆನಲ್ಲಿ ಇದ್ವಿ ಅಟ್ಯಾಕ್ ಆದಾಗೆಲ್ಲ. ಬಟ್ ಒಂದು ಅನ್ಫಾರ್ಚುನೇಟ್ ಡೇ ಅದು we can not say, God knows, <laughs> ಅದಕ್ಕೆ ಅದು ಯಾವತ್ತು ಏನಾಗಬೇಕು ಅದನ್ನ ಯಾರ ಕೈಲಿ ತಪ್ಸಕ್ಕಾಗಲ್ಲ. ಸೊ ನನ್ನ ಕಾಲಿಗೆ ಏಟಾದ್ಮೇಲೆ ಮಂಡಿಗೆ ಏಟಾಯ್ತು. ಸೊ ಮಂಡಿಗೆ ಏಟಾದ್ಮೇಲೆ ಅದು ಆಪರೇಷನ್ ಆಗಿ ಸ್ಕ್ರೂ ಎಲ್ಲ ಫಿಟ್ ಮಾಡಿದ್ದಾರೆ. ಸೊ ಸ್ವಲ್ಪ ದಿನ ನಂತರ ನನ್ನನ್ನು ಏನು ಮಾಡಿದ್ರು, ಮತ್ತೆ ಡೌನ್ ಮಾಡಿದ್ರು. ಪಠಾನ್ಕೋಟ್ ಬಂದೆ ನಾನು. ಪಠಾನ್ಕೋಟ್ ಅಂತ ಒಂದು ಜಾಗದಲ್ಲಿ ಬಂದೆ ನಾನು, ಪೋಸ್ಟಿಂಗ್ ಇದೆ.
ಸೊ ಅಲ್ಲಿ ಸಹ ನಾನು ಪಠಾನ್ಕೋಟ್ನಲ್ಲಿ ಸೇಮ್ ಕಮ್ಯುನಿಕೇಷನ್ಸ್ ಇತ್ತು. ಬಟ್ ನನ್ನ ಕಮ್ಯುನಿಕೇಷನ್ ಸ್ಕಿಲ್ಲು ಮತ್ತು ನಮ್ಮ ಒಂದು ನಾನು ಏನು ವಿದ್ಯಾಭ್ಯಾಸಗಳನ್ನು ಇಲ್ಲಿ ಕಲ್ತ್ಕೊಂಡಿದ್ದೆ, ಟೈಪಿಂಗ್ ಇತ್ತಲ್ಲ, ನನಗೆ ತುಂಬಾ ಇಂಪ್ರೂವ್ ಆಗ್ತಿತ್ತು.
ನಿಜ.
ನಾನು ಎಲ್ಲೋದ್ರೂ ನನಗೆ ಟೈಪಿಂಗ್ ಅನ್ನೋದು ಇತ್ತಲ್ಲ, ಸೊ ಟೈಪಿಂಗ್ ನಾವು ಒರಿಜಿನಾಲಿಟಿ ಆಗಿ ಬಂದು ನಾವು ಟೈಪಿಂಗ್ ಕಲ್ತ್ಕೊ ಇಂಜಿನಿಯರ್ ಜೂನಿಯರ್ ಸೀನಿಯರ್ ಮಾಡ್ಕೊಂಡು ಹೋಗಿರೋದ್ರಿಂದ ಹೊರಗಡೆಯಿಂದನೇ ನಾನು ಆಫೀಸ್ಗೆಲ್ಲ ಹೋದಾಗ ಅಲ್ಲಿ ನಮಗೆ ಎಷ್ಟು ಸುಲಭ ಅನಿಸ್ತಾ ಇತ್ತು ಅಂದರೆ, nobody will compete me.
Correct.
ಆ ಥರ ಒಂದು ಇದಿತ್ತು. ಆಗ ನಮ್ಮಲ್ಲಿ ಒಂದು ಟೈಪಿಂಗ್ ಟೆಸ್ಟ್ ಇಟ್ಟರು. ನಮ್ಮಲ್ಲಿ ಟೈಪಿಂಗ್ ಟೆಸ್ಟಲ್ಲಿ ನಾನು ವರ್ಡ್ ಪರ್ ಮಿನಿಟ್ಗೆ 55 word per minute ನಾನು ಟೈಪಿಂಗ್ ಮಾಡಿ ನಾನೇ ಫಸ್ಟು.
ಟೈಪ್ ಮಾಡಿದ್ದಾರೆ ಅಷ್ಟು ಫಸ್ಟ್. ಫಸ್ಟ್.
ಆ ಒಂದು ಕಾಂಪಿಟೇಷನ್ ನಾವು ಗೆದ್ದಿದ್ದೆ.
ಹ್ಞೂ.
ಸೊ ಅದೊಂದು ತುಂಬ ಖುಷಿ ಆಗ್ತಿತ್ತು, ಯಾಕೆಂದರೆ ನಾವು ಮೊದಲೇ ಇದಾಗ್ತಿತ್ತು.
ಖುಷಿ ಆಯ್ತು.
ಆಮೇಲೆ there after ನನಗೆ ಮತ್ತೆ ನಾನು ನನ್ನ ಒಂದು ಕೆಲಸ, ಒಂದು ಏನು ಕಾರ್ಯವೈಖರಿಗಳೆಲ್ಲ ನೋಡಿ ನಮ್ಮ ಅಧಿಕಾರಿಗಳಿದ್ರು, ಅವರು ನನ್ನನ್ನು ಆರ್ಮಿ ಹೆಡ್ ಕ್ವಾರ್ಟರ್ಗೆ ನನ್ನನ್ನು ಪೋಸ್ಟಿಂಗ್ ಮಾಡಿದ್ರು.
ರಿಪೋರ್ಟ್ ಮಾಡಿದ್ರು.
ಸೊ ಆ್ಯಕ್ಚುಲಿ ನಮಗೆ ಆರ್ಮಿ ಹೆಡ್ ಕ್ವಾರ್ಟರ್ಗೆ ಹೋಗುವಂಥ ಅವಕಾಶ ತುಂಬಾನೇ ಕಡಿಮೆ, ಶೂನ್ಯ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಅಪರೂಪ, ಅಪರೂಪ, ಎಲ್ಲ ಅಪರೂಪ.
ಅದು ಕನಸಲ್ಲೂ ಸಹ ನೆನ್ಸ್ಕೊಳಕ್ಕಾಗಲ್ಲ.
ಎಲ್ಲಿ sir army head quarter?
Army head quarter ಇರೋದು ಡೆಲ್ಲಿನಲ್ಲಿ.
Okay sir, okay, ಹಾಂ.
ಅಲ್ಲಿ Director General of Signals ಏನಿದೆ, ಅಲ್ಲಿ ಒಂದು ಸಿಗ್ನಲ್ಸ್ ಟು ಬ್ರಾಂಚಲ್ಲಿ ನನಗೆ ಪೋಸ್ಟಿಂಗ್ ಬಂತು.
Correct. Okay.
ಪೋಸ್ಟಿಂಗ್ ಮಾಡಿಸಿದ್ರು ಅವರು, ಬರಬೇಕು ಇಂಥ ವ್ಯಕ್ತಿಗಳು ಬೇಕು ಅಂತ.
Okay. ಹ್ಞೂ.
ಯಾಕೆಂದ್ರೆ ನಮ್ಮ ಕೆಲಸಗಳೆಲ್ಲ ನೋಡಿ, ಔಟ್ಪುಟ್ಸ್ ಎಲ್ಲ ನೋಡಿ, ಸೊ ಇಲ್ಲ ಇಂಥ ವ್ಯಕ್ತಿಗಳು ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಕರ್ಸ್ಕೊಂಡ್ರು ಅಲ್ಲಿಗೆ. So thereafter okay, obey the order the first ಅಂತ ಹೇಳಿ ನಾವು ಮೂವ್ ಮಾಡಿ, ಸೊ ನಾವಲ್ಲಿ ಏನು ಕೊಟ್ಟರು ನನ್ನ ಕೆಲಸ, ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಕೆಲಸ ನನಗೆ.
ಓಕೆ. ಹ್ಞೂ.
ಅಲ್ಲಿ ಹೆಂಗೆ ಅಂದರೆ, ನಮ್ಮ ಏನು ಸಿಗ್ನಲ್ಸ್ಗೆ ಪ್ರಾಜೆಕ್ಟ್ಸ್ಗಳಿಗೇನಿದೆ, ಆ ಪ್ರಾಜೆಕ್ಟ್ಗಳನ್ನ ನಾವೇ ಅಲ್ಲಿ ನಾವು ಶುರು ಮಾಡೋ ಅಂಥದ್ದು.
Okay, beginning.
Beginning. ಅದಕ್ಕೆ ಫಂಡ್ ಎಷ್ಟು ಬೇಕು, ಫೈನಾನ್ಷಿಯಲ್ ಸಪೋರ್ಟ್ಸ್ ಎಷ್ಟು ಬೇಕು, ಅದಕ್ಕೆ ಯಾವ್ಯಾವ ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ ಕೊಡಬೇಕು, ಯಾವ್ಯಾವ ರೀತಿ ಒಂದು ಟೆಕ್ನಿಕಲ್ ಒಂದು ಇದು ಬೇಕು, ಆಸ್ಪೆಕ್ಟ್ಸ್ ಕೊಡಬೇಕು ಅಂತ ಒಂದು ಜಾಗದಲ್ಲಿ ನನ್ನನ್ನು ಪೋಸ್ಟ್ ಮಾಡಿದ್ರು.
ಕರೆಕ್ಟ್.
So however I managed from since 2006 ಇಂದ 2011 ಜೂನ್ವರೆಗೂ ನಾನು ಅಲ್ಲೇ ಇದ್ದೆ.
Okay okay.
ಒಂದು ನಿಯರ್ ಅಬೌಟ್ 6 ಇಯರ್ಸ್ವರೆಗೂ ನಾನು ಅಲ್ಲಿ ವರ್ಕ್ ಮಾಡಿದೆ.
ಹ್ಞೂ.
ಸೊ ಅಲ್ಲಿಂದ ವರ್ಕ್ ಮಾಡಿ ಅದೇ ಸಂದರ್ಭದಲ್ಲಿ ಇನ್ ಬಿಟ್ವೀನ್ 2009ರಲ್ಲಿ ಮದುವೆ ಆಯಿತು, ಒಬ್ಬ ಮಗ ಹುಟ್ಟಿದ. ಸೊ ಅಲ್ಲಿಂದ ನಂತರ ಬಂದು ಆ ಸಂದರ್ಭದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ತಮ್ಮ ನನಗೊಂಥರ ಸ್ಫೂರ್ತಿ.
ಓಕೆ.
ಅವನು BSc ಮಾಡ್ತಾಯಿದ್ದ ಎಲೆಕ್ಟ್ರಾನಿಕ್ಸು. ಸೊ ಅವನು, ನಾನೇ ಓದ್ತಾ ಇದ್ದೀನಿ, ನೀನು ಯಾಕೆ ಓದೋಕ್ಕಾಗಲ್ಲ ಅಂತ.
ಹ್ಞೂ.
ಆ ಸಂದರ್ಭದಲ್ಲಿ ನಾನು ಏನು ಮಾಡಿದೆ, ಅದಕ್ಕಿಂತ ಮೊದಲು ನಾನು ಏನು ಡಿಸ್ಕಂಟಿನ್ಯೂ ಮಾಡಿದ್ದೆ 12thನ PUC, second PUC, ಅದನ್ನು ನಾನು PUC ಬಂದು ಕಟ್ಟಿ ಪಾಸ್ ಮಾಡಿಕೊಂಡೆ.
PUC PUC. ಓಕೆ.
ಸೊ there after ಇವನು ಡಿಗ್ರಿ ಮಾಡ್ತಿದ್ದ, ಇಲ್ಲ ನೀನು ಡಿಗ್ರಿ ಮಾಡು ಅಂತ ಹೇಳಿ ಒಂದು ನನಗೆ ಪ್ರೇರಣೆ ಮಾಡ್ದ, ಒಂದು ಸ್ಫೂರ್ತಿ ಮಾಡ್ದ.
ಹಾಂ.
ಸೊ ನಾನು ಇಮಿಡಿಯೇಟಾಗಿ KSOನಲ್ಲಿ ಜಾಯ್ನ್ ಆದೆ.
ಓಕೆ.
KSOನಲ್ಲಿ ಜಾಯ್ನ್ ಆಗಿ ಡಿಗ್ರಿ ಮುಗಿಸ್ಕೊಂಡೆ.
ಓಕೆ.
ಡಿಗ್ರಿ ಶುರು ಮಾಡ್ತಿದ್ದೆ. ಆಮೇಲೆ ನಮ್ಮ ಇದರಲ್ಲೇ ನಾನು ಡೆಲ್ಲಿನಲ್ಲಿ ಇರ್ಬೇಕಾದ್ರೆ ಒಂದು ಡಿಪ್ಲೊಮಾ ಇನ್ ಇನ್ಫಾರ್ಮೇಷನ್ ಅಂತ ಹೇಳಿ ಅದೊಂದು ಕೋರ್ಸ್, ಅದನ್ನು ಅಲ್ಲೇನೇ ನಾನು ಡೆಲ್ಲಿನಲ್ಲಿ, ಯಾಕಂದರೆ ನಮಗೆ ವೀಕ್ಲಿ 5 ಡೇಸ್ ಮಾತ್ರ, ಸ್ಯಾಟರ್ಡೆ ಸಂಡೇಸ್ ಇತ್ತು ರಜಾ.
ಓಕೆ. ಕರೆಕ್ಟ್. ಓಕೆ.
ಆಮೇಲೆ ಈವ್ನಿಂಗ್ ಇದರಲ್ಲಿ ಮಾಡಿಕೊಂಡು ಅದನ್ನು ನಾನು ಅಲ್ಲೊಂದು ಕಂಪ್ಲೀಟ್ ಮಾಡಿಕೊಂಡೆ, ಡಿಪ್ಲೊಮಾ ಇನ್ ಇನ್ಫಾರ್ಮೇಷನ್ ಟೆಕ್ನಾಲಜಿ.
ಕಂಪ್ಲೀಟ್ ಮಾಡೋಕೆ.
ಆಮೇಲೆ there after ಇದು ಮಾಡಿಕೊಂಡೆ, ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡೆ ವಿತ್ ಫಸ್ಟ್ ಕ್ಲಾಸ್ ಆಗಿ.
First class.
So there after again ಮತ್ತೆ ಬಂದು PGD HRM ಮಾಡಿಕೊಂಡೆ, ಪೋಸ್ಟ್ ಗ್ರಾಜುಯೇಟ್ ಡಿಪ್ಲೊಮಾ ಏನಿದೆ ಅದನ್ನು ಮಾಡ್ಕೊಂಡು ಮುಗಿಸ್ಕೊಂಡೆ. ಸೊ ಇನ್ ಬಿಟ್ವೀನ್ ನಾನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಸ್ವಲ್ಪ ಎಜುಕೇಷನ್ ಕಡೆ ನಾನು ಸ್ವಲ್ಪ ಫೋಕಸ್ ಮಾಡಿದೆ.
ಫೋಕಸ್ ಮಾಡಿ.
ಸೊ there after ನಾನು ಅಲ್ಲೇ ಡೆಲ್ಲಿನಲ್ಲಿ ಇರ್ಬೇಕಾದ್ರೆ ಎವ್ರಿ ಸ್ಯಾಟರ್ಡೆ ಎಲ್ಲಿ ಏನು ಎಂಪ್ಲಾಯ್ಮೆಂಟ್ ನ್ಯೂಸ್ ಬರ್ತಾಯಿತ್ತು ಎಲ್ಲ ಕಡೆ ಮಾರ್ಕ್ ಮಾಡ್ಕೊಳ್ಳೋದು, ನೋಡೋ ಅಂಥದ್ದು. ಸೊ ನೋಡಿ ಕೆಲವ್ರಿಗೆ ಹೇಳೋ, ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳೋ ಅಂಥದ್ದು, ನೀನು ಮುಂದೆ ರಿಟೈರ್ಡ್ ಆಗೋದ್ರೆ ನಿನ್ಗೆ ಏನು ಮಾಡ್ತೀಯಾ, ಸೊ ಈ ರೀತಿ ಇದೆ, ಮೊದಲೇ ಅಪ್ಲಿಕೇಶನ್ ಹಾಕೋ.
ಮಾಡ್ತೇನೆ.
ನಾನು ಬರೋಕ್ಕಿಂತ ಮೊದಲೇ ನಾನೆಲ್ಲ ಅಪ್ಲಿಕೇಶನ್ ಹಾಕೊಂಬಿಟ್ಟಿದ್ದೆ.
ಓಕೆ.
ಸೊ ಬರ್ತಿದ್ದಂಗೆ ನನಗೆ ಕೆಲಸ ಜಾಬ್ ಸಿಕ್ತು.
ಓಕೆ.
ಸೊ ಹಾಗಾಗಿ ಆ ಒಂದು ಮಿಲಿಟ್ರಿ ಜರ್ನಿಯಲ್ಲಿ I really enjoyed.
Okay.
ಯಾಕೆಂದರೆ ನಾವು ಇವತ್ತು ಏನೇ ಕಾರಣ ಇದ್ದರೂ ಅದರಲ್ಲೇ.
ಹೌದು, ಅಂದ್ರೆ ನೀವು ಆ ಕ್ಷಣದಲ್ಲಿ ಆ ಒಂದು ಪ್ರೀತಿಯಿಂದಾನೇ ಮಾಡ್ತಾರೆ, ಇನ್ವಾಲ್ವ್ ಆಗಿ ಮಾಡ್ತಾ ಇದ್ರೆ, ಖುಷಿ ಪಟ್ಟು ಮಾಡ್ತಾ ಇದ್ರೆ.
ಹೌದು
ಮತ್ತೆ ನೀವು ಹೇಳ್ದಂಗೆ ಅದೊಂದು ಟ್ರೈನಿಂಗು ಆ ರಾಷ್ಟ್ರ ಪ್ರೇಮ ಮೂಡಿಸುತ್ತೆ. ಒಂದು 6 ತಿಂಗಳು ಅದು ಮೊನ್ನೆ ಕೇಳ್ತಾ ಇದೆ ನಿಮ್ಮಂಗೆ ಒಬ್ರು ಹರೀಶ್ ಅಂತ ಹೇಳಿ, ನಾವು ಟ್ರೈನಿಂಗಲ್ಲಿ ರಕ್ತ ಬೆವರು ಸುರ್ಸಿದ್ರೆ ಅಲ್ಲಿ ರಕ್ತ ಸುರ್ಸೋ ತಪ್ಪದೆ ಅಂತ.
ಹೌದು.
ಅಂದ್ರೆ ಅಷ್ಟು ಒಂದು ಕಠಿಣ ಟ್ರೈನಿಂಗು ಅದು ಮುಂದೆ ನಿಮ್ಗೆ ಗೊತ್ತಾಗುತ್ತಂತೆ. ಅಂದ್ರೆ ಆ ಟ್ರೈನಿಂಗ್ ಕೊಡೋದು ಅಲ್ಲಿ ಇಲ್ಲಿ, ಯಾಕಂದ್ರೆ ವಾತಾವರಣನೇ ಶತ್ರು ಅನ್ನಂಗೆ ಎದುರುಗಡೆ ಶತ್ರುಗಳ ಜೊತೆ ವಾತಾವರಣ ಶತ್ರು, ಅಲ್ಲೆಲ್ಲ ಹೆಂಗ್ ಉಳ್ಕೋಬೇಕು ಹೆಂಗಾಗ್ಬೇಕು ಅನ್ನೋದು ಪ್ರತಿಯೊಂದು ನಿಮ್ ಟ್ರೈನಿಂಗ್ ಅಲ್ಲಿ ಕೊಡ್ತಾರೆ ಅನ್ನೋದು ಅದು. ಈಗ ಸರ್ ನೀವು ನೆಕ್ಸ್ಟ್ ಜಾಬ್ಗೆ ಹೋಗೋದು ಬರೋಕ್ಕಿಂತ ಮುಂಚೆ ಈ ಒಂದು ನಿಮ್ಮ ಆರ್ಮಿ ಜರ್ನಿಲಿ 95 ಇಂದ 2012 ಗಂಟ ಯಾವ್ದಾರು ಒಂದು ನೆನಪಾಗಿ, ಅಂದ್ರೆ ಸಡನ್ ಆಗಿ ನಿಮ್ದು ಅದು ಹೇಳಿದ್ರು ಒಂದು ಕಾಲ್ ಗೇಟ್ ಆಯ್ತು ಅಲ್ಲಿ RR ಅಲ್ಲಿ ಇದ್ದಾಗಂತ, ಆ ಥರ ಯಾವ್ದಾರು ಒಂದು ನೆನಪಾಗಿ ಯಾರು ಮಿಲಿಟರಿ ಎದುರುಗಡೆ ಅವ್ರನ್ನ ಇದು ಮಾಡಿದಿರ್ಬೋದು, ಸಡನ್ ಆಗಿ ಯಾವ್ದಾರು ಒಂದು ನೆನಪಾಗೋ ಘಟನೆಗಳನ್ನ ನೆನ್ಕೋಬೋದಾ ಆ ಥರ? ನೂರಾರು ಇರ್ತವೆ.
ಅಂದರೆ ನಾನು ಇದೆ ಅದರಲ್ಲಿ ನೀವು ಹೇಳೋದು ಕರೆಕ್ಟು. ಸೊ ನಮಗೆ ಏನಪ್ಪ ಅಂತ ಹೇಳಿದ್ರೆ, ನಾನು ಇನ್ ಬಿಟ್ವೀನ್ ಇನ್ನೊಂದು ಹೇಳೋ ಮರ್ತ್ಬಿಟ್ಟೆ ನಿಮ್ಗೆ ಹೇಳೋ ಅಂಥದ್ದು.
ಓಕೆ, ಹೇಳಿ ಸರ್. ಓಕೆ, ಹಾಂ.
ಸೊ ನಾನು ಆ್ಯಕ್ಚುಲಿ ಅಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಟ್ರೈನಿಂಗ್ ಪೀರಿಯಡ್ ನಾವೆಲ್ಲೂ ಕೆಲಸ ಮಾಡ್ತಾ ಇರ್ತೀವಿ, ಅವಾಗ ಅವಾಗ ಅಪ್ಗ್ರೇಡೇಷನ್ ಮಾಡ್ತಾ ಇರ್ತಾರೆ.
ಓಕೆ.
ಹೊಸ ಹೊಸ ಎಕ್ವಿಪ್ಮೆಂಟ್ ಬಂದಾಗ ಹೊಸ ಹೊಸ ಇದು ಮಾಡಿದಾಗ. ಸೊ ನಾನು ಗೋವಾಗೆ ಬಂದಿದ್ದೆ, ನಾನು ಟ್ರೈನಿಂಗ್ ಮಾಡಿದೆ.
ಓಕೆ.
ಆ ಟ್ರೈನಿಂಗಲ್ಲಿ ಒಂದು ಒಳ್ಳೆ ಒಂದು ಏನು ಗ್ರೇಡಿಂಗ್ ಬಂದಿತ್ತು ಅದನ್ನು ನೋಡಿ ನಾನು ಇಮಿಡಿಯೇಟಾಗಿ ಒಂದು ಇನ್ಸ್ಟ್ರಕ್ಟರ್ ಆಗಿ ನನ್ನನ್ನು ಅಲ್ಲೇ ಡಿಪ್ಲೊಮಾ ಮಾಡ್ಕೊಂಡ್ಬಿಟ್ರು ನನ್ನನ್ನು.
Okay okay okay.
So ನಮ್ಮಲ್ಲಿ ಏನು ಕಲ್ತ್ಕೊಂಡಿದ್ವಿ ಕೇಬಲ್ ಬಗ್ಗೆ, ಜಾಯಿಂಟಿಂಗ್ ಬಗ್ಗೆ, OFC ಬಗ್ಗೆ, ಅವಾಗೆಲ್ಲ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ಗಳು ಬಂದಾಗ ಅದು ಮಾಡ್ಕೊಂಡ್ವಿ. ಸೊ ಇದು ಒಂದು ಅದೊಂದು ಇನ್ಸ್ಟ್ರಕ್ಟರ್ ಆಗಿ ಒಂದು ಮಾಡಿದಂಥ ಅದೊಂದು ಒಂದು ಇದು ಬರುತ್ತೆ ನನಗೆ.
ಸಾಧನೆ ಒಂದು ಬರೀ ಟ್ರೈನಿಂಗ್ ಬಂದು ನಿಮ್ಮ ಪರ್ಫಾರ್ಮೆನ್ಸ್ ನೋಡುತ್ತಾ.
ಬರೀ ಟ್ರೈನಿಂಗ್ ಬಂದು ನಾನು ಇನ್ಫಾರ್ಮೆಂಟ್ ಇನ್ಸ್ಟ್ರಕ್ಟರ್ ಆಗಿ ನಾನು ಅಲ್ಲೇ ಹೇಳ್ಕೊಂಡ್ಬಿಡೋಣ. ಆ ಇನ್ಸ್ಟ್ರಕ್ಟರ್ನಲ್ಲಿ ಇದೆಯಲ್ಲ, ನನ್ನ ಅವತ್ತಿನ ದಿನ ನಾನು ಅವತ್ತು ಏನು ನೆನ್ಸ್ಕೊತಾ ಇದ್ದೀನಿ, ನನಗೆ ಯಾವ ಗುರುಗಳು ನನಗೆ ಇನ್ಸ್ಟ್ರಕ್ಟರ್ ನಾನು ಕಲ್ಸ್ಕೊಡ್ತಿದ್ರು, ಸೊ ಅವ್ರನ್ನ ನಾನು ನೆನ್ಸ್ಕೊತಾ ಇರ್ತೀನಿ. ಯಾಕೆಂದ್ರೆ ಅವ್ರು ನನಗೆ ಇದು ಕಲ್ಸ್ಕೊಟ್ರು ಅಂತ. ಅವತ್ತಿನ ದಿನ ನಾನು ಇನ್ಸ್ಟ್ರಕ್ಟರ್ ಆಗೋದಾಗ ರಿಯಲಿ ಅದು
ಹೌದು.
ಬಹಳ ಒಂದು ಗೌರವ ಸಂಗತಿನೂ ಕೂಡ ಇದೆ.
ಗೌರವ ಒಂದು. ಯಾಕೆಂದ್ರೆ ಅದನ್ನ ಆ ಒಂದು ಫುಲ್ಫಿಲ್ ನಾನ್ ಮಾಡಿದ್ನಲ್ಲ, ಇನ್ನು ನನ್ನ ಕೆಳಗಡೆ ಒಂದು 100 ಜನ ಸ್ಟೂಡೆಂಟ್ಸ್ಗಳನ್ನ ನಾನು ಕ್ರಿಯೇಟ್ ಮಾಡ್ತಾ ಇದೀನಲ್ಲ ಒಂದು ಇದನ್ನ ದೇಶಕ್ಕೋಸ್ಕರ ಅಂತ, ಅದು ನನ್ಗೊಂದು ಹೆಮ್ಮೆ ವಿಷಯ.
ಪ್ರೌಡ್ ಮೂಮೆಂಟ್, ಹೌದು.
ಅದೊಂದು ಮೂಮೆಂಟ್, ಒಂದು ಪ್ರೌಡ್. ಇನ್ನೊಂದು ಬಂದು ನಿಮ್ಗೆ ಆಲ್ರೆಡಿ ತಿಳಿಸಿರೋ ಹಾಗೆ ಒಂದು ಏನು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಯ್ತು ಅವತ್ತು 14 February 1996. ಆ ಜೀವನದಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ.
ಮರೆಯಂಗಿಲ್ಲ, ಮರೆಯಂಗಿಲ್ಲ.
ಇನ್ನೊಂದೇನಂದ್ರೆ ಮಿಲಿಟೆಂಟ್ ಜೊತೆ ಒಂದು ಎದುರು ಬದುರುಗಡೆ ಆದ್ವಿ, ಬಟ್ ನಾನು ಹೊಡೆಯೋಕ್ಕಾಗಿಲ್ಲ ಅಂತ ಅದೊಂದು ನನಗೆ ಬೇಸರ ಆಗೋಯ್ತು.
ಬೇಸರ, ಬೇಸರ.
ಸೊ ಅದೊಂದಿದೆ ಬೇಸರ. ಸೊ ಇವತ್ತು ಬಿಡಿ, ಇವತ್ತಿನ ದಿನ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ಗಳೆಲ್ಲ ಇದೆ. ಇವತ್ತಿನ ದಿನ ನಮ್ಮ ಸರ್ಕಾರನೂ ಅದೇ ರೀತಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ.
ಹೌದು,
ಮೊದಲೆಲ್ಲ ಅಷ್ಟೊಂದು ರೀತಿನಲ್ಲಿ ಇರಲಿಲ್ಲ, ಸೌಲಭ್ಯಗಳು ಇರಲಿಲ್ಲ ಅವಾಗ.
ಸೌಲಭ್ಯಗಳಿರ್ಲಿಲ್ಲ. ಓಕೆ,
ಅವಾಗ ನಾವು ತುಂಬಾ ಕಷ್ಟಪಡಬೇಕಾಗಿತ್ತು. ಊಟದ್ದು ವ್ಯವಸ್ಥೆಗಳಾಗ್ಲಿ, ಅವ್ಯವಸ್ಥೆಗಳೇ ಜಾಸ್ತಿ, ವ್ಯವಸ್ಥಿತವಾಗಿರಲಿಲ್ಲ. ಆದ್ರೂ okay, however we are managed because of ನಾವು ಸೋಲ್ಜರ್ ಅಂದಮೇಲೆ we have to sacrifice for the nation. So ನಾವು ಸ್ಯಾಕ್ರಿಫೈಸ್ ಆದ್ರೇನೆ, ನಾವು ಒಂದು ಕಷ್ಟಪಟ್ರೆ ನಮ್ಮಲ್ಲಿ ಏನು ನಮ್ಮನ್ನು ನಂಬ್ಕೊಂಡಿರೋಂಥ ನಮ್ಮ ದೇಶ ಜನತೆ ನಾವು ಅದನ್ನ ನಮ್ದು ಏನಪ್ಪಾ ಅಂದ್ರೆ ಒಂದು ಹೆಮ್ಮೆ ದೇಶಕ್ಕೋಸ್ಕರ ಬಿಡು, ಒಂದು ನಾವು ಬಂದು ಹೋಗಿ ಸೇರ್ಕೊಂಡು ದೇಶಕ್ಕೋಸ್ಕರ ಒಂದು ಕೆಲಸ ಮಾಡಿದ್ವಿ, ಆ ದೇಶ ನಮ್ಗೇನು ಕಡಿಮೆ ಮಾಡಿಲ್ಲ, ನಮ್ಗೆಲ್ಲರಿಗೂ ಇವತ್ತು ಏನೋ ಒಂದು ಕೆಲಸ ಕೊಟ್ಟು ನಮ್ಮ ಲೈಫ್ ಹೆಂಗೋ ಇದ್ದಿದ್ದು ಹೆಂಗೋ ತೊಗೊಂಬಂದು ನಿಲ್ಸಿದ್ದಾರೆ. ಅದೊಂದೇ ನನ್ಗೊಂದು ಖುಷಿ ಸರ್.
ಖಂಡಿತ. ಹಾಗೆ ನಿಮಗೆ ಅವಾರ್ಡ್ಗಳು ಬಂದು ಸರ್, ನಿಮಗೆ ಮೆಡಲ್ಗಳು ಕೊಡ್ತಾರೆ. ನಾನು ನೋಡಿದೆ ನಿಮ್ಮ ಬಗ್ಗೆ ಬರ್ದಿರೋ ಬುಕ್ಗಳು. ಅದು ಹಂಗೆ ಅಂದ್ರೆ ಈಗ ನೀವೇ ನೋಡಿ, ನೀವು ಸಿಗ್ನಲ್ ಸಿಸ್ಟಮಲ್ಲಿ ಇದು ಒಂದೇ ಕುತ್ಕೊಳ್ಳಿಲ್ಲ. ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಏನು ಎಕ್ಸಾಮ್ ಕಂಡಕ್ಟ್ ಮಾಡಿದಾಗ ನಿಮ್ಮ ಒಂದು ತುಡಿತ ಒಂದು ಆಸೆಯಿಂದ, ಆ ಒಂದು ಆಸಕ್ತಿಯಿಂದ ನೀವು ನೆಕ್ಸ್ಟ್ ಲೆವೆಲ್ಗಳಿಗೆ ಹೋದ್ರಿ. ಅದರಿಂದ ನೀವು ಅದೇ ನೋಡಿ ಡೆಲ್ಲಿ ಹೆಡ್ ಕ್ವಾರ್ಟರ್ಸ್ಗೆ ಅಪರೂಪ ಅಲ್ಲಿ ಹೋಗಿ ಒಂದು ಭೇಟಿ ಮಾಡದೆ ಇದು ಅಂತ ನೀವು ಒಂದು 6 ವರ್ಷ ಅಲ್ಲೇ ವರ್ಕ್ ಮಾಡೋ ಒಂದು ಅವಕಾಶ ಸಿಕ್ತು ನಿಮ್ಗೆ. ಈ ಥರ ಒಂದು ಸೇನಾ ಒಂದು ಒಂದು ಪರಾಕ್ರಮಗಳೆಲ್ಲ ಯಾವ್ಯಾವ ರೀತಿ ಗೌರವ ಸಂದಿದೆ ಸರ್, ಅದೇ ಹೇಳ್ಕೊಳ್ಬೋದಾ? ಹಾಂ,
ಫಸ್ಟ್ ಆಫ್ ಆಲ್ ನಾನು 9 ವರ್ಷ ಏನು ನಾನು ಇದು ಮಾಡಿದಾಗ, ಮಿಲಿಟ್ರಿ ಸರ್ವಿಸ್ ಮಾಡಿದಾಗ, ಸೊ ಅದೊಂದು ಮೆಡಲ್ ಕೊಟ್ಟೆ ಕೊಡ್ತಾರೆ, ಅದೊಂದು ಆನರಬಲ್.
ಹೌದು ಹೌದು ಸರ್,
ಯಾಕೆಂದ್ರೆ ಸೋಲ್ಜರ್ಗೆ ಕಂಟಿನ್ಯೂಸ್ ಆಗಿ 9 ವರ್ಷ ಮಾಡ್ತಾನೆ ಮನುಷ್ಯ ಅಂತ ಹೇಳಿದ್ರೆ this a great achievement.
great, ನಿಜ,
So one matured soldier ಅಂತ ಒಂದು ಅದೊಂದು ಸೂಚನೆ ಒಂದು ನನ್ಗೆ ಅನ್ಸುತ್ತೆ.
ಕರೆಕ್ಟ್.
ಯಾಕೆಂದ್ರೆ ಸೋಲ್ಜರ್ ಆಗಿ ಬಂದಾಗ, ಸೋಲ್ಜರ್ ಸೇರ್ಕೊಳ್ಳೋಕೆ ಮೊದಲೇ ಏನೋ ಒಂದು ಹುಡುಕು ಬುದ್ಧಿ ಇರುತ್ತೆ, ಅದನ್ನ ಮಾರ್ಪಾಟ್ ಮಾಡಿ ಅವ್ರನ್ನ ಒಂದು ಏನು ನಮ್ಮ ರೈತರು ಬಂದು ಹದ ಮಾಡ್ತಾರಲ್ಲ ನಮ್ಮ ಭೂಮಿಗಳನ್ನ, ಅದೇ ರೀತಿ ಭೂಮಿಗಳನ್ನ ಹದ ಮಾಡಿ, ಸೊ ಆ ವ್ಯಕ್ತಿ 9 ವರ್ಷ ಕಂಪ್ಲೀಟ್ ಮಾಡಿದಾನೆ ಅಂದ್ರೆ ಅದು this one of the weightage that soldier.
ಹೌದು, Okay, ಆ ಥರ
ಯಾಕಂದ್ರೆ 9 ಅದು ಒಂದು ಗೌರವಾರ್ಥವಾಗಿ ಒಂದು ಮೆಡಲ್.
ಮೆಡಲ್.
ಆಮೇಲೆ ಬಂದು ಅಸ್ಸಾಮು ಮತ್ತೆ ಏನ್ ಹೇಳ್ತಾರಲ್ಲ ನಾರ್ತ್ ಈಸ್ಟ್ಗಳಲ್ಲಿ ಏನು ಕೆಲಸ ಮಾಡ್ತಾ ಇದೀವಿ, ಅದಕ್ಕೊಂದು ಸಪರೇಟ್ ಆಗಿ ಒಂದು ಮೆಡಲ್ ಕೊಡ್ತಾರೆ.
ಹೌದು,
ಸೊ ಅಲ್ಲೊಂದು OP ಪರ ಏನಿದೆ, ಅವಳು OP rhino ಇರ್ಬೋದು, OP Rakshak ಇರ್ಬೋದು, ಅಂತ ಒಂದು ಇನ್ವಾಲ್ವ್ಮೆಂಟ್ ಆ ಒಂದು ಆಪರೇಷನ್ಸ್ಗಳಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಸಕ್ಸಸ್ ಆಗಿ ಹೊರಗೆ ಬರ್ತಾರಲ್ಲ, that's also one of the ಒಂದು ಆನರ್ ಅದಕ್ಕೊಂದು ನೆನಪಿನಾರ್ಥವಾಗಿ ನಮಗೆ ಅದೊಂದು ಮೆಡಲ್ನ ಕೊಟ್ಟಿದ್ದಾರೆ. ಸೊ there after ಮತ್ತೆ ಅಸ್ಸಾಂ, ಇದು ಕಾಶ್ಮೀರ್ಗೆ ಹೋಗಿರೋದು, ಜಮ್ಮು ಕಾಶ್ಮೀರ್ಗೆ. ಅಲ್ಲೂ ಒಂದು OP Parakram ಏನಾಯ್ತು, ಅವಾಗ ಒಂದು OP Vijay ಏನಿದೆ, ಆಪರೇಷನ್ಸ್ ವಿಜಯ್ ಏನಿದೆ, ಅದು ಏನು ಕಾರ್ಗಿಲ್ ಯುದ್ಧ ಏನಾಯ್ತು, ಅದೊಂದು ಮರೆಯಲಾಗದಂತ ಈಗಾಗಲೇ 25 ಇಯರ್ಸ್ ಕಂಪ್ಲೀಟ್ ಆಗಿ ಅಂತ ಒಂದು ಎಲ್ಲರೂ ದೇಶದ ಸೆಲೆಬ್ರೇಷನ್ ಮಾಡಿದ್ವಿ. ಅದೊಂದು ಮೆಡಲ್ಗಳು ಅದನ್ನು ಸಹ ಒಂದು ಕೊಟ್ಟಿದ್ದಾರೆ. ಸೊ ಜಮ್ಮು ಕಾಶ್ಮೀರದಿಂದ ಅದೊಂದು ಸ್ಪೆಷಲ್ ಸರ್ವಿಸ್ ಮೆಡಲ್ಸ್ ಅಂತ ಅದೊಂದು ಕೊಡ್ತಾರೆ. ಯಾಕೆಂದ್ರೆ ಆ ಒಂದು ಸ್ಥಳಗಳಲ್ಲಿ ಹೋಗಿ ನಾವು ಕೆಲಸಗಳನ್ನ ಮಾಡಿ ನಾವು ವಾಪಸ್ ಬರ್ತೀವಿ ಅಂದ್ರೆ ಆ ರಿಯಲಿ ಆ ಸೋಲ್ಜರ್ಗೆ ಒಂದು ಹೆಮ್ಮೆ.
ನಿಜ ಸರ್, ಹೌದು.
ಮತ್ತೆ ರಾಷ್ಟ್ರೀಯ ರೈಫಲ್ಸ್ ಅಲ್ಲಿ ಏನ್ ಮಾಡಿ ಕೆಲಸ ಮಾಡಿರ್ತೀವಿ ಅದೊಂದು. ಸೊ ಅದೊಂದು ಏನೊಂದು ಒಂದು ಜ್ಞಾಪಕಾರ್ಥಕ ಒಂದು ಒಂದು ಏನಂದ್ರೆ ಅವನಿಗೆ ಇನ್ನೂ ನಾನು ಆಲ್ರೆಡಿ ಸೋಲ್ಜರ್ ಅಲ್ಲಿ ಒಂದು ಒಂದು ಪದ ಬಂತು, ಈ ಎಂಥೂಸಿಯಾಸಮ್ ಇದೆಯಲ್ಲ, ಆ ಒಂದು ಮೆಡಲ್ ಅಲ್ಲಿ ಗೌರವಾರ್ಥ ಕೊಡ್ತಾ ಇದೆ ಆ ಸೋಲ್ಜರ್ಗೆ, ಸೈನಿಕನಿಗೆ, ಅವನಿಗೆ ಇನ್ನೂ ಸ್ಫೂರ್ತಿ ಆಗ್ತಾ ಇರುತ್ತೆ ಮೇಲಕ್ಕೆ ಹೋಗ್ಬೇಕು ಅಂತ ಹೇಳಿ.
ಹೌದು.
ಯಾಕಂದ್ರೆ ಅವ್ನು ಮೆಚೂರ್ಡ್ ಸೋಲ್ಜರ್ ಆಗ್ತಾ ಇರ್ತಾನೆ ಅವ್ನು.
Correct correct
matured soldier ಆಗಿ ನಮ್ಮ ಹಿರಿಯ ರೆಸ್ಪಾನ್ಸಿಬಿಲಿಟಿ ನಮ್ಗೆ ಏನೇನು ವಹಿಸ್ತಾ ಇರ್ತಾರೆ. ಯಾಕೆಂದ್ರೆ ಸೋಲ್ಜರ್ನ ಏನು ಒಂದು ಏಜ್ ಆಗ್ತಾ ಇರುತ್ತೆ, ಒಂದು 5 years, 10 years, 15 years, ಅವಾಗ ಅವನಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ರಮೋಷನ್ ಅದೇ ರೀತಿ ಕೊಡ್ತಾ ಇರ್ತಾರೆ. ನಮ್ಮ ಏನು ಹಿರಿಯ ಅಧಿಕಾರಿಗಳು, ಆಫೀಸರ್ಸ್ ಇರ್ತಾರೆ, ಅವ್ರುಗಳು ಕೊಟ್ಟಂತ ಒಂದು ಏನಿದೆ ಆರ್ಡರ್ಸ್ಗಳನ್ನ ನಾವು ಡೆಫಿನೆಟ್ ಆಗಿ ಅದನ್ನ ನಾವು ಅಚೀವ್ ಮಾಡಲೇಬೇಕು, ಅದನ್ನ ಫಾಲೋ ಮಾಡಲೇಬೇಕು ಅದನ್ನ ನಾವು. ಸೊ ಈ ರೀತಿಯಾಗಿ ಅದನ್ನು ಕೊಟ್ಟಿದ್ದಾರೆ. ಪ್ಲಸ್ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೊಟ್ಟಾಗ ನನಗೆ ಏನೊಂದು ಸರ್ಟಿಫಿಕೇಟ್ ಕೊಟ್ಟಿದೆ, ಇವತ್ತು ನನ್ನ ಮನೇಲಿದೆ ಅದು. ಅದು ರಿಯಲಿ ಅದು ಅಂತ ಒಂದು ಹೆಮ್ಮೆಯ ವಿಷಯ. ಇದು ನನ್ನ ಒಂದು ಜೀವನದಲ್ಲಿ ಕೊಟ್ಟಿರುವಂಥದ್ದು.